ಹಳ್ಳಿ ಹುಡುಗಿ ಆದ್ರೇನಾಯ್ತು, ವೆಸ್ಟರ್ನ್ ಡ್ರೆಸ್ ಹಾಕಕ್ಕಾಗಲ್ವಾ? ಸಂಜೆ ಆಫೀಸ್ ಪಾರ್ಟಿ ಇದೆ, ಚೆನ್ನಾಗಿ ರೆಡಿ ಆಗು.
ರೀ.
ಹೇಳು.
ಯಾವ ಬಟ್ಟೆ ಹಾಕೋಬೇಕು ಗೊತ್ತಾಗ್ತಾ ಇಲ್ಲ. ನಿಮಗೆ ಫೋಟೋ ಕಳ್ಸಿದ್ದೀನಿ, ನೀವೇ ಹೇಳಿ.
ಏಯ್, ಬಿಸಿ ಇದ್ದೀನಿ, ಯಾವುದೋ ಒಂದು ಹಾಕೊಳ್ಳೆ. ಅಯ್ಯೋ, ನಾನು ಯಾಕೆ ರೇಗಾಡ್ದೆ ಇವಳ ಮೇಲೆ? ಹಲೋ, ಸಾರಿ ಕಣೆ, ಆ ಕ್ರೀಮ್ ಕಲರ್ದಿದೆಯಲ್ಲ, ಅದು ತುಂಬ ಚೆನ್ನಾಗಿದೆ, ನೀನು ಹಾಕೋ, ಚೆನ್ನಾಗಿ ಕಾಣ್ತೀಯ. ಏನು ಮೇಡಮ್, ಮಲ್ಗ್ಬಿಟ್ಟಿದ್ದೀರಾ?
ರೀ, ನಿಮ್ಗೆ ವೇಟ್ ಮಾಡ್ತಾ ಯಾವಾಗ ಮಲ್ಗದ್ನೋ ಗೊತ್ತಿಲ್ಲ. ರೀ, ನನ್ನ ಡ್ರೆಸ್ ಚೆನ್ನಾಗಿದ್ಯಾ?
ಸೂಪರ್ ಆಗಿದೆ. ಅಯ್ಯೋ, ವ್ಯಾಕ್ಸ್ ಮಾಡಿಲ್ವಾ?
ಹ್ಮ್.
ನನಗೆ ಗೊತ್ತಿತ್ತು, ಅದಕ್ಕೆ ನಿನಗೆ ಅಂತಾನೆ ಇದು ತಂದಿದ್ದೀನಿ.
ಏನ್ರಿ ಇದು?
Urban Yog hair removal cream spray. ಇದು ಡರ್ಮಟಾಲಜಿಕಲಿ ಟೆಸ್ಟೆಡ್ ಪ್ರಾಡಕ್ಟ್. ಹೇರ್ನ ಇನ್ಸ್ಟೆಂಟ್ ಆಗಿ ರಿಮೂವ್ ಮಾಡುತ್ತೆ. ಸ್ಪ್ರೇ ಮಾಡಿ 3 ಟು 5 ಮಿನಿಟ್ ನಂತರ ವೆಟ್ ಕ್ಲಾತ್ ಅಥವಾ ಟಿಶ್ಯೂ ಅಲ್ಲಿ ಆಪೋಸಿಟ್ ಡೈರೆಕ್ಷನ್ ಇಂದ ಈಸಿಯಾಗಿ ರಿಮೂವ್ ಮಾಡಬಹುದು. ಸೊ ಇನ್ಯಾಕೆ ತಡ, ಈಗಲೇ ಆರ್ಡರ್ ಮಾಡಿ.